ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ನೆಚ್ಚಿನ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ Appaji Akshara patashaleಗೆ ಸ್ವಾಗತ. ಅಮ್ಮನ ಆಸೆ ಅಪ್ಪನ ಕನಸಿನೊಂದಿಗೆ ಇರ್ತಕ್ಕಂಥ ಈ Appaji Akshara patashaleಗೆ ತಮ್ಮೆಲ್ಲರಿಗೂ ಮಗದೊಮ್ಮೆ ಸ್ವಾಗತವನ್ನು ಕೋರ್ತಾ, ಯಾರು ನಮ್ಮ ಚಾನಲ್ನ ಮೊದಲ ಬಾರಿ ನೋಡ್ತಾ ಇದ್ರಿ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಇವತ್ತಿನ ಒಂದು ತರಗತಿಯನ್ನು ಆರಂಭ ಮಾಡೋಣ. ಹಿಂದಿನ ಎರಡೂ ವಿಡಿಯೋಗಳಲ್ಲಿ ನಾವು ದಾಳಗಳ ಬಗ್ಗೆ ನಾವು ಕಲಿತಾ ಇದ್ದೀವಿ. ಈ ಒಂದು ವಿಡಿಯೋದಲ್ಲಿ ಕೂಡ ದಾಳಗಳ ಬಗ್ಗೆನೇ ಕಲಿಯೋಣ. ದಾಳಗಳಲ್ಲಿ ಎರಡು ವಿಧಗಳು ಅಂತ ನೋಡಿದ್ವಿ. ಒಂದು ಮುಚ್ಚಿದ ದಾಳ, ಇನ್ನೊಂದು ತೆರೆದ ದಾಳ ಅಂತಕ್ಕಂಥದ್ದು. ಈ ಒಂದು ತರಗತಿಯಲ್ಲಿ ತೆರೆದ ದಾಳ ಅಂತಕ್ಕಂಥ ಒಂದು ದಾಳದ ಬಗ್ಗೆ ನಾವು ಕಲಿಯೋಣ. ಯಾವ ರೀತಿ ಪ್ರಶ್ನೆಗಳನ್ನ ಕೇಳಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನ ನೋಡೋಣ. ಇಲ್ಲಿ ಕಾಣ್ತಕ್ಕಂಥ ಒಂದು ದಾಳ, ಇದನ್ನ ನಾವು ತೆರೆದ ದಾಳ ಅಂತೇಳಿ ಕರಿತೀವಿ. ಈ ದಾಳದಲ್ಲಿ ಯಾವುದೇ ಒಂದು ದಾಳವನ್ನ ಕೊಟ್ಟಾಗ ಅದರಲ್ಲಿರ್ತಕ್ಕಂಥ ಅಭಿಮುಖವನ್ನ ಕೇಳ್ತಾರೆ. ಅದರಲ್ಲಿರ್ತಕ್ಕಂಥ ಅಭಿಮುಖ ಯಾವುದು ಅಂತಕ್ಕಂಥದ್ದು ನಾವು ಇಲ್ಲಿ ಕಂಡುಹಿಡಿಯೋಣ. ಇಲ್ಲಿ ನೋಡಿ, ಇದನ್ನ ನಾವು ತೆರೆದ ದಾಳ ಅಂತೇಳಿ ಕರಿತೀವಿ. ಇಲ್ಲಿ ಯಾವ ರೀತಿಯಾಗಿ ಪ್ರಶ್ನೆ ಕೇಳಿದ್ದಾರೆ ಅಂತಂದ್ರೆ, ಈ ದಾಳದಲ್ಲಿ 1 ಮತ್ತೆ 2ರ ಅಭಿಮುಖ ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಈ ಕೊಟ್ಟಿರ್ತಕ್ಕಂಥ ದಾಳದಲ್ಲಿ 1 ಮತ್ತು 2ರ ಅಭಿಮುಖ ಯಾವುದು? ತೆರೆದ ದಾಳವನ್ನು ಕೊಟ್ಟಾಗ ನಾವು ಮೊದಲು ನೇರವಾಗಿ ಇರ್ತಕ್ಕಂಥ ಕಂಬ ಸಾಲನ್ನು ನಾವು ನೋಡ್ಬೇಕು. ಇಲ್ಲಿರ್ತಕ್ಕಂಥ ಒಂದು ಕಂಬ ಸಾಲನ್ನು ನೋಡ್ತಾ ಹೋದ್ರೆ, ಇಲ್ಲಿ ನಮ್ಗೆ ಒಂದರ ಈ ಒಂದು ಕಾಲಮ್ನಲ್ಲಿ ಈ ಒಂದು ಬಾಕ್ಸ್ ನಲ್ಲಿ ಇರ್ತಕ್ಕಂಥ ಸಂಖ್ಯೆಯ ಅಭಿಮುಖ ಸಂಖ್ಯೆ, ಒಂದು ಬಾಕ್ಸ್ ಅನ್ನು ಬಿಟ್ಟು ಇನ್ನೊಂದು ಸಂಖ್ಯೆ, ಇನ್ನೊಂದು ಬಾಕ್ಸ್ ನಲ್ಲಿ ಇರ್ತಕ್ಕಂಥ ಸಂಖ್ಯೆ ಇದರ ಅಭಿಮುಖವಾಗಿರ್ತದೆ. ಈ ಒಂದರ ಅಭಿಮುಖ 3 ಆಗಿರ್ತದೆ. ಹಾಗೇನೆ ನೆಕ್ಸ್ಟ್ ಬರ್ತಕ್ಕಂಥ ಸಂಖ್ಯೆ ಐದರ ಅಭಿಮುಖ, ಒಂದು ಬಾಕ್ಸ್ ಅನ್ನು ಬಿಟ್ಟು ಇನ್ನೊಂದು ಅದರ ಮುಂದೆ ಇರ್ತಕ್ಕಂಥ ಬಾಕ್ಸ್ ಅಂದ್ರೆ, ಈ ಒಂದು ಬಾಕ್ಸ್ ಅನ್ನು ಬಿಟ್ರೆ ಐದಕ್ಕೆ ಅಭಿಮುಖ ಯಾವ್ದಾಗಿರ್ತದೆ ಅಂತಂದ್ರೆ 6 ಆಗಿರ್ತದೆ. ಹಾಗಾದ್ರೆ 4 ಮತ್ತೆ 2ರ ಅಭಿಮುಖ ಯಾವುದು? ಇಲ್ಲಿ ಉಳಿದಿರ್ತಕ್ಕಂಥ ಎರಡೇ ಬಾಕ್ಸ್ ಗಳಿದಾವೆ. 4ರ ಅಭಿಮುಖ 2 ಆಗ್ತದೆ, 2ರ ಅಭಿಮುಖ 4 ಆಗ್ತದೆ. ಹಾಗಾದ್ರೆ ನಮಗ್ ಬೇಕಾಗಿರ್ತಕ್ಕಂಥದ್ದು ಯಾವುದು? ಇಲ್ಲಿ ಏನ್ ಪ್ರಶ್ನೆ ಕೇಳಿದರೆ, ಈ ದಾಳದಲ್ಲಿ 1 ಮತ್ತೆ 2ರ ಅಭಿಮುಖ ಯಾವುದು ಅಂತೇಳಿ ಪ್ರಶ್ನೆ ಕೇಳಿದಾರೆ. ಹಾಗಾದ್ರೆ ನಮ್ಗಿಲ್ಲಿ ಒಂದರ ಅಭಿಮುಖ ಏನಾಗ್ತದೆ? ಒಂದರ ಅಭಿಮುಖ ಏನಾಗ್ತದೆ? 3 ಆಗ್ತದೆ. ನೆಕ್ಸ್ಟ್ ಎರಡರ ಅಭಿಮುಖ 4 ಆಗ್ತದೆ. ಹಾಗೆ ಇಲ್ಲಿ ನಮ್ಗೆ ಉತ್ತರ ಎರಡರ ಅಭಿಮುಖ 4 ಆಗ್ತದೆ. ಈ ರೀತಿಯಾಗಿ ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ತೆರೆದ ದಾಳಗಳ ಮೇಲೆ ಪ್ರಶ್ನೆ ಕೇಳಿದಾಗ ನಾವು ನೇರವಾಗಿರ್ತಕ್ಕಂಥ ಒಂದು ಕಂಬ ಸಾಲನ್ನ ಆಯ್ಕೆ ಮಾಡ್ಕೊಳ್ಬೇಕು. ಇದರ ಮೇಲೆ ಇನ್ನೊಂದು ಪ್ರಶ್ನೆಯನ್ನ ನೋಡೋಣ ಬನ್ನಿ.
ಸೊ ಈ ಒಂದು ಪ್ರಶ್ನೆಯನ್ನ ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ, ಸೊ ಈ ದಾಳದಲ್ಲಿ ಸಿ ಮತ್ತೆ ಎಫ್ ನ ಅಭಿಮುಖವನ್ನ ಕಂಡುಹಿಡಿದು. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ದಾಳ ತೆರೆದ ದಾಳವಾಗಿದ್ದು, ಇಲ್ಲಿ ನಾವು ಸಿ ಮತ್ತೆ ಎಫ್ ನ ಅಭಿಮುಖವನ್ನ ಕಂಡುಹಿಡಬೇಕು. ಆಗ್ಲೇ ನಾವು ಹೇಳಿರುವ ಹಾಗೆ ನಾವು ತೆರೆದ ದಾಳವನ್ನು ಕೊಟ್ಟಾಗ ನೇರವಾಗಿರ್ತಕ್ಕಂಥ ಒಂದು ಕಂಬ ಸಾಲನ್ನ ಆಯ್ಕೆ ಮಾಡಬೇಕು. ಸೊ ಇಲ್ಲಿರ್ತಕ್ಕಂಥ ಒಂದು ಕಂಬ ಸಾಲನ್ನ ಆಯ್ಕೆ ಮಾಡಿಕೊಂಡಾಗ ನಮಗೆ ಬಿ ನ ಅಭಿಮುಖ ಒಂದು ಬಾಕ್ಸ್ ಅನ್ನ ಬಿಟ್ಟು ಉಳಿದಿರ್ತಕ್ಕಂಥ ಬಾಕ್ಸ್ ಬಿ ನ ಅಭಿಮುಖ ಡಿ ಆಯ್ತು, ಸಿ ನ ಅಭಿಮುಖ ಇ ಆಗ್ತದೆ. ಹಾಗೇನೆ ಉಳಿದಂತ ಬಾಕ್ಸ್ ಎ ನ ಅಭಿಮುಖ ಏನಾಗ್ತದೆ? ಎಫ್ ಆಗ್ತದೆ. ಇಲ್ಲಿ ನಮ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಏನು? ಸಿ ಮತ್ತೆ ಎಫ್ ನ ಅಭಿಮುಖ ಯಾವುದು? ಹಾಗಾದ್ರೆ ಇಲ್ಲಿ ಸಿ ನ ಅಭಿಮುಖ ಯಾವ್ದಾಗುತ್ತೆ? ಸಿ ನ ಅಭಿಮುಖ ಇ ಆಗ್ತದೆ. ಹಾಗೇನೆ ಎಫ್ ನ ಅಭಿಮುಖ ಏನಾಗ್ತದೆ? ಎಫ್ ನ ಅಭಿಮುಖ ಎ ಆಗ್ತದೆ. ಈ ರೀತಿಯಾಗಿ ತೆರೆದ ದಾಳಗಳ ಮೇಲೆ ಪ್ರಶ್ನೆಗಳನ್ನು ಕೊಟ್ಟಾಗ ನೀವು ಈ ರೀತಿಯಾಗಿ ಆನ್ಸರ್ ಮಾಡಬೇಕು. ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಎ ಬಿ ಸಿ ಡಿ ಅನ್ನ ಕೊಟ್ಟಿದ್ದಾರೆ. ನಾವು ಮೊದಲು ಅಂಕಿಗಳನ್ನ ತೆಗೆದುಕೊಂಡಿದ್ವಿ. ಅದಾದ ನಂತರ ನಿಮ್ಗೆ ಚಿಹ್ನೆಗಳನ್ನ ಕೊಡಬಹುದು. ಚಿಹ್ನೆಗಳನ್ನ ಕೊಟ್ಟಾಗ ಯಾವ ರೀತಿ ಮಾಡೋಣ, ಅದನ್ನು ಕೂಡ ಒಂದು ಪ್ರಾಬ್ಲಮ್ ಅನ್ನ ನೋಡೋಣ. ಈ ಪ್ರಶ್ನೆಯನ್ನ ನೋಡಿ. ಸೊ ಇದು ಮೂರನೇ ಪ್ರಶ್ನೆ. ಇಲ್ಲಿ ಚಿಹ್ನೆಗಳನ್ನ ನಿಮ್ಗೆ ಕೊಟ್ಟಾಗ ಯಾವ ರೀತಿಯಾಗಿ ಮಾಡಬೇಕು, ಅದೇ ರೀತಿಯಾಗಿ ತೆರೆದ ದಾಳವನ್ನ ಚೇಂಜ್ ಮಾಡಿದ್ದಾರೆ, ಬೇರೆ ರೀತಿಯಾಗಿರ್ತಕ್ಕಂಥ ದಾಳವನ್ನ ಕೊಟ್ಟಿದ್ದಾರೆ. ಸೊ ನಾವು ಯಾವುದೇ ತೆರೆದ ದಾಳವನ್ನ ಕೊಡ್ಲಿ, ನಾವು ಮೊದಲು ಅಬ್ಸರ್ವ್ ಮಾಡತಕ್ಕಂಥದ್ದು ಕಂಬ ಸಾಲಿನಲ್ಲಿರ್ತಕ್ಕಂಥ ಬಾಕ್ಸ್ ಗಳನ್ನ ಅಬ್ಸರ್ವ್ ಮಾಡ್ಬೇಕು. ಸೊ ನಮಗಿಲ್ಲಿ ಈ ದಾಳದಲ್ಲಿ ಸ್ಟಾರ್ ಮತ್ತು ಪ್ಲಸ್ ನ ಅಭಿಮುಖ ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ಸ್ಟಾರ್ ಇದೆ, ಇಲ್ಲಿ ಪ್ಲಸ್ ಇದೆ, ಅವೆರಡರ ಅಭಿಮುಖ ಬೇಕು. ಹಾಗಾದ್ರೆ ನಮಗೆ ಕಂಬ ಸಾಲಿನಲ್ಲಿರ್ತಕ್ಕಂಥ ಮುಖಗಳನ್ನ ನೋಡೋಣ. ಸ್ಟಾರ್ಗೆ ಅಭಿಮುಖ ಏನಾಗಿರುತ್ತೆ? ಒಂದು ಬಾಕ್ಸ್ ಅನ್ನು ಬಿಟ್ಟು ನಂತರ ಬಾಕ್ಸ್ ನ ಇರ್ತಕ್ಕಂಥ ಸಂಖ್ಯೆ ಅಥವಾ ಚಿಹ್ನೆ ಏನಾಗಿರ್ತದೆ? ಇದರ ಅಭಿಮುಖ ಆಗಿರ್ತದೆ. ಹಾಗಾದ್ರೆ ಸ್ಟಾರ್ ನ ಅಭಿಮುಖ ಏನು? ಇಲ್ಲಿ ನಮ್ಗೆ ಡಿವೈಡೆಡ್ ಬೈ ಭಾಗಾಕಾರ ಚಿಹ್ನೆ ಆಯ್ತು. ಹಾಗಾದ್ರೆ ನೆಕ್ಸ್ಟ್ ನಾವು ನೆನಪಿನಲ್ಲಿ ಇಡಬೇಕು ತೆರೆದ ದಾಳ ಬಂದಾಗ ಅಂತಂದ್ರೆ ಕಂಬ ಸಾಲಗಳನ್ನ ನೋಡ್ಬೇಕು. ಯಾವಾಗ್ಲೂ ನಾವು ಕಂಬ ಸಾಲಗಳನ್ನ ನೋಡಿ ಅಲ್ಲಿರ್ತಕ್ಕಂಥ ಬಾಕ್ಸ್ ಅನ್ನ ಕನ್ಸಿಡರ್ ಮಾಡಬೇಕು. ಸೊ ಇಲ್ಲಿ ಇದಾದ ನಂತರ ಕಂಬ ಸಾಲಿಲ್ಲ ಕೆಳಗಡೆ ನಮ್ಗೆ. ಹಾಗಾಗಿ ನಾನೇನ್ ತಗೊಳ್ತೀನಿ ಅಂತಂದ್ರೆ ಪ್ಲಸ್ ನ ಅಭಿಮುಖ ಬಾಹುವನ್ನ ತೆಗೆದುಕೊಳ್ತೀನಿ. ಪ್ಲಸ್ ನ ಅಭಿಮುಖ ಬಾಹು ಏನಾಗ್ತಂತಂದ್ರೆ ಡಬಲ್ ಸ್ಟಾರ್ ಕೊಟ್ಟಿದಾರಲ್ಲ, ಈ ಡಬಲ್ ಸ್ಟಾರ್ ಪ್ಲಸ್ ನ ಅಭಿಮುಖ ಆಗ್ತದೆ. ಯಾಕೆ ಅಂತಂದ್ರೆ ಈ ಸರ್ ಇಲ್ಲಿ ವೃತ್ತ ಅಥವಾ ಸೊನ್ನೆ ಆಕಾರದಲ್ಲಿರ್ತಕ್ಕಂಥ ಚಿಹ್ನೆಯ ಅಭಿಮುಖ ಯಾವುದು ಅಂತಂದ್ರೆ ಇಲ್ಲಿ ಉಳಿದಿರ್ತಕ್ಕಂಥದ್ದೇ ವೃತ್ತ ಅಥವಾ ಸೊನ್ನೆಯ ಆಕಾರದಲ್ಲಿರ್ತಕ್ಕಂಥ ಚಿಹ್ನೆಯ ಅಭಿಮುಖ ಆಗಿರ್ತದೆ. ಯಾಕಂದ್ರೆ ಸೊ ನಮ್ಗಿಲ್ಲಿ ಮುಂದೆ ತಗೊಳ್ಳಲಿಕ್ಕೆ ಅಲ್ಲಿ ಕಂಟಿನ್ಯೂಯಸ್ ಆಗಿ ಆ ಕಂಬ ಸಾಲ ಅಥವಾ ದಾಳದ ಚಿತ್ರ ಇಲ್ಲ. ಹಾಗಾಗಿ ಸೊ ನಾವು ಕಂಬ ಸಾಲದಲ್ಲಿರ್ತಕ್ಕಂಥ ಕಂಟಿನ್ಯೂಯಸ್ ಆಗಿರ್ತಕ್ಕಂಥ ಸಂಖ್ಯೆಗಳ ಅಥವಾ ಬಾಕ್ಸ್ಗಳನ್ನ ನಾವು ತೆಗೆದುಕೊಳ್ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಸ್ಟಾರ್ನ ಸ್ಟಾರ್ ನ ಅಭಿಮುಖ. ಇಲ್ಲಿ ನಮ್ಗೆ ಸ್ಟಾರ್ ನ ಅಭಿಮುಖ ಯಾವ್ದಾಗಿರ್ತಂದ್ರೆ ಸೊ ಡಿವೈಡೆಡ್ ಬೈ ಚಿಹ್ನೆ ಆಗಿರ್ತದೆ. ಹಾಗೇನೆ ಇಲ್ಲಿ ಕೇಳಿರ್ತಕ್ಕಂಥ ಪ್ಲಸ್ ನ ಅಭಿಮುಖ, ಪ್ಲಸ್ ನ ಅಭಿಮುಖ ಡಬಲ್ ಸ್ಟಾರ್ ಚಿಹ್ನೆ ಆಗಿರ್ತದೆ. ಈ ರೀತಿಯಾಗಿ ನೀವು ಈ ಪ್ರಶ್ನೆಗೆ ಆನ್ಸರ್ ಅನ್ನ ಮಾಡಬೇಕು. ನೆಕ್ಸ್ಟ್ ಟೈಪ್ ಏನ ಇದೆ ಅಂತಂದ್ರೆ, ಒಂದು ದಾಳವನ್ನ ಕೊಟ್ಟು ಬಿಟ್ಟು, ಒಂದು ತೆರೆದ ದಾಳವನ್ನ ಕೊಟ್ಟು ಅದನ್ನ ಮುಚ್ಚಿದಾಗ ಯಾವ ರೀತಿ ಕಾಣ್ತದೆ ಅಂತಕ್ಕಂಥ ನಾಲ್ಕು ಆಪ್ಷನ್ ಗಳನ್ನ ನಿಮ್ಗೆ ಕೊಟ್ಟಿರ್ತಾರೆ. ಆ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನ ನೋಡೋಣ. ದಾಳಗಳಲ್ಲಿ ಇನ್ನೊಂದು ವಿಧವಾದಂತಹ ಒಂದು ಲೆಕ್ಕ ಅಥವಾ ಸಮಸ್ಯೆ ಅಂತಂದ್ರೆ, ಸೊ ಈ ಒಂದು ದಾಳವನ್ನ, ತೆರೆದ ದಾಳವನ್ನ ಕೊಟ್ಟು ಬಿಟ್ಟು ಮುಚ್ಚಿದ ದಾಳದ ಯಾವ ದಾಳವನ್ನ ಹೋಲ್ತದೆ ಅಂತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಒಂದು ತೆರೆದ ದಾಳವನ್ನ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಆಪ್ಷನ್ ಗಳನ್ನ ಕೊಟ್ಟಿದ್ದಾರೆ ನಿಮ್ಗೆ, ಎ, ಬಿ, ಸಿ, ಡಿ ಅಂತೇಳಿ. ಇವು ಮುಚ್ಚಿದ ದಾಳಗಳಾಗಿದ್ದಾವೆ. ಒಂದು ತೆರೆದ ದಾಳವನ್ನು ಕೊಟ್ಬಿಟ್ಟು ಈ ದಾಳ ಯಾವ ಒಂದು ಮುಚ್ಚಿದ ದಾಳವನ್ನ ಹೋಲುತ್ತದೆ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳ್ತಾರೆ. ಈ ರೀತಿಯಾಗಿ ಪ್ರಶ್ನೆ ಬಂದಾಗ ನೀವು ಒಂದು ಬುಲೆಟ್ ಪಾಯಿಂಟ್ ಅನ್ನ ನೆನ್ಪಿಟ್ಕೊಂಡ್ರೆ ಸಾಕು, ಇಂತಹ ಸಾವಿರ ಪ್ರಶ್ನೆಗಳಿಗೆ ಉತ್ತರಿಸಬಹುದು. ಏನ್ ಸರ್ ಅದು ಬುಲೆಟ್ ಪಾಯಿಂಟ್ ಅಂತಂದ್ರೆ, ಯಾವುದೇ ಒಂದು ತೆರೆದ ದಾಳವನ್ನು ಕೊಟ್ಟಾಗ ಮುಚ್ಚಿದ ದಾಳ ಹೋಲ್ಬೇಕಾದ್ರೆ ಒಂದು ತೆರೆದ ದಾಳದಲ್ಲಿರ್ತಕ್ಕಂಥ ಅಭಿಮುಖ ಸಂಖ್ಯೆಗಳನ್ನ ಬರ್ಕೊಳ್ಬೇಕು ನಾವು. ಅಭಿಮುಖ ಸಂಖ್ಯೆಗಳನ್ನ ಬರ್ಕೊಂಡಾಗ ಎಲ್ಲಾ ರೀತಿಯಾಗಿರ್ತಕ್ಕಂಥ ಅಭಿಮುಖ ಸಂಖ್ಯೆಗಳು, ಒಂದರ ಅಭಿಮುಖ ಸಂಖ್ಯೆ ಇನ್ನೊಂದು ಒಂದೇ ದಾಳದಲ್ಲಿ ಬರುವುದಿಲ್ಲ. ಅದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಯಾವುದೇ ಒಂದು ಸಂಖ್ಯೆಯ ಅಭಿಮುಖ ಸಂಖ್ಯೆ ಒಂದೇ ದಾಳದಲ್ಲಿ ಇರುವುದಿಲ್ಲ. ಹಾಗಾಗಿ ಅದೇ ಉತ್ತರ ಆಗ್ತದೆ. ಅಂದ್ರೆ ಇಲ್ಲಿ ನೋಡಿ, ನಾವು ಈ ದಾಳವನ್ನ ತೆಗೆದುಕೊಂಡಾಗ, ಈ ತೆರೆದ ದಾಳವನ್ನ ತೆಗೆದುಕೊಂಡಾಗ, ಇಲ್ಲಿ ತೆರೆದ ದಾಳ ಕೊಟ್ಟಿರ್ತಕ್ಕಂಥ ತೆರೆದ ದಾಳದ ಅಭಿಮುಖ ಸಂಖ್ಯೆಗಳನ್ನು ನಾವು ಬರ್ಕೊಳ್ಬೇಕು. ಈಗ ನಿಮ್ಗೆ ಗೊತ್ತಿದೆ, ನಾವು ತೆರೆದ ದಾಳವನ್ನು ಕೊಟ್ಟಾಗ ನೇರವಾಗಿರ್ತಕ್ಕಂಥ ಕಂಬ ಸಾಲುಗಳನ್ನ ತೆಗೆದುಕೊಳ್ಬೇಕು. ಅಲ್ಲಿ ಒಂದು ಬಾಕ್ಸ್ ಅನ್ನು ಬಿಟ್ಟು ಇನ್ನೊಂದು ಬಾಕ್ಸ್ ಇರ್ತಕ್ಕಂಥ ಸಂಖ್ಯೆ ಆ ಸಂಖ್ಯೆ ಅಭಿಮುಖವಾಗಿರ್ತದೆ. ಸೊ ಇಲ್ಲಿ ಒಂದರ ಅಭಿಮುಖ ಸಂಖ್ಯೆ 3, ಐದರ ಅಭಿಮುಖ 6, ಇನ್ನು ಉಳಿದಿರ್ತಕ್ಕಂಥದ್ದು ಎರಡರ ಅಭಿಮುಖ 4. ಇಲ್ಲಿ ನಾನು ಅದನ್ನ ಬರ್ಕೊಳ್ಬೇಕು. ಒಂದರ ಅಭಿಮುಖ 3, ಐದರ ಅಭಿಮುಖ 6, ಹಾಗೇನೆ ಎರಡರ ಅಭಿಮುಖ 4. ಅಥವಾ ನಾವಿದನ್ನ ಎರಡರ ಅಭಿಮುಖ 4, ನಾಲ್ಕರ ಅಭಿಮುಖ 2 ಅಂತೇಳಿ ಬರ್ಕೊಳ್ಬೇಕು. ಸೊ ಈ ರೀತಿಯಾಗಿ ಬರ್ಕೊಂಡ ನಂತರ ಇಲ್ಲಿರ್ತಕ್ಕಂಥ ಒಂದೇ ಇವೆಲ್ಲವೂ ಕೂಡ ಒಂದೇ ದಾಳದಲ್ಲಿ ಬರ್ತವೆ, ಇಲ್ಲಿರ್ತಕ್ಕಂಥವು ಒಂದು ದಾಳದಲ್ಲಿ ಬರ್ತವೆ. ಇಲ್ಲಿರ್ತಕ್ಕಂಥದ್ದು ಒಂದು ದಾಳ, ಇಲ್ಲಿರ್ತಕ್ಕಂಥದ್ದು ಒಂದು ದಾಳ. ಇವೆರಡೂ ದಾಳಗಳು ಯಾವ್ದಾದ್ರು ಒಂದು ಬಂದ್ರೆ ಸಾಕು, ಅದು ನಿಮ್ಮ ಮುಚ್ಚಿದ ದಾಳ ಆಗಿರ್ತದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ 1 5 4 ನೋಡ್ರಿ, ಅಥವಾ 3 5 6 ಇಲ್ಲಿರ್ತಕ್ಕಂಥ ಯಾವ ದಾಳದಲ್ಲಿ ಇದೆ ಅಂತಕ್ಕಂಥದ್ದು. ನೀವೇನಾದ್ರೂ 1 ಮತ್ತೆ 3 ಒಂದೇ ದಾಳದಲ್ಲಿ ಬಂದಾಗ ಆ ದಾಳ ಏನಾಗಿರ್ತದೆ? ಮುಚ್ಚಿದ ದಾಳ ಆಗಿರೋದಿಲ್ಲ, ಅದು ತಪ್ಪಾಗಿದ ದಾಳ ಆಗಿರ್ತದೆ. ಇಲ್ಲಿ ನೋಡಿ, ಇಲ್ಲಿ 1 ಮತ್ತೆ 3 ಯಾವ ದಾಳದಲ್ಲಾದ್ರೂ ಬಂದಿದೆ ನೋಡ್ಕೊಳ್ಳೋಣ. 1 ಮತ್ತೆ 3 ಎ ದಾಳದಲ್ಲಿ ಬಂದ, ಹಾಗಾದ್ರೆ ಎ ಆನ್ಸರ್ ಆಗೋದಿಲ್ಲ. ಹಾಗೇನೆ 5 ಮತ್ತೆ 1 ಮತ್ತೆ 3 ಇನ್ನೊಂದು ದಾಳದಲ್ಲಿ ನೋಡ್ರಿ, ಇಲ್ಲಿ 1 ಮತ್ತೆ 3 ಇಲ್ಲ. ಏನ್ 2 ಮತ್ತೆ 4, 2 ಮತ್ತೆ 4 ಬಂದಿದಾವ, ಹಾಗಾಗಿ ಇದು ಕೂಡ ಆಗೋದಿಲ್ಲ. ಸೊ ಸಿ ನೋಡಿ, 5 ಮತ್ತೆ 3 ಇದೆ, 5 ಮತ್ತೆ 3, 5 ಮತ್ತೆ 6 ಇದೆನಾ? ಎಸ್, 5 ಮತ್ತೆ 6 ಇದೆ, ಇಲ್ಲಿ ಕೂಡ 5 ಮತ್ತೆ 6 ಇದೆ, ಹಾಗಾಗಿ ಇದು ಕೂಡ ಆನ್ಸರ್ ಆಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ನಿಮ್ಗೆ ಡಿ ನೋಡಿ, 1 ಮತ್ತೆ 3 ಇದೆನಾ? 1 ಮತ್ತೆ 3 ಈ ದಳದಲ್ಲಿ ಇಲ್ಲ. 5 ಮತ್ತೆ 6 ಇದೆನಾ? 5 ಮತ್ತೆ 6 ಈ ದಳದಲ್ಲಿ ಇಲ್ಲ. 4 ಮತ್ತು 2 ನೋಡ್ರಿ, 4 ಮತ್ತೆ 2 ಈ ದಳದಲ್ಲಿ ಇಲ್ಲ. ಹಾಗಾದ್ರೆ ಈ ದಳ 1 5 4 ಇದೆ, 1 5 4 ಇದೆ. ಸೊ ಎ ಸಪರೇಟ್ ಆಗಿರ್ತಕ್ಕಂಥ ದಾಳವಾಗಿದ್ದು ಇಲ್ಲಿ ಅಭಿಮುಖ ಸಂಖ್ಯೆಗಳು ಯಾವುದೇ ಅಭಿಮುಖ ಸಂಖ್ಯೆಗಳು ಬಂದಿರೋದಿಲ್ಲ. ಹಾಗಾಗಿ ಆಪ್ಷನ್ ನಮ್ಗೆ ಡಿ ಸರಿಯಾದಂತರ. ಇಲ್ಲಿ ತೆರೆದಿರ್ತಕ್ಕಂಥ ದಾಳದ ಮುಚ್ಚಿದ ದಾಳ ಡಿ ಆಗಿದೆ. ಸೊ ಇನ್ನೊಂದು ಲೆಕ್ಕವನ್ನ ನೋಡೋಣ. ಈ ತೆರೆದ ದಾಳವನ್ನ ಮುಚ್ಚಿದ ದಾಳದಲ್ಲಿ ಯಾವ ರೀತಿಯಾಗಿ ನೋಡ್ಬೇಕನ್ನ ಸಿಂಪಲ್ ಆಗಿ ನೋಡ್ಬೇಕಾದ್ರೆ, ಸೊ ಆಪೋಸಿಟ್ ನಂಬರ್ಗಳನ್ನ ಆಪೋಸಿಟ್ ಸ್ಪೇಸಸ್ ಗಳನ್ನ ಬರ್ಕೊಂಡಾಗ, ಅಭಿಮುಖಗಳನ್ನ ಬರ್ಕೊಂಡಾಗ, ಸೊ ಒಂದು ದಾಳದಲ್ಲಿ ಬಂದಿರತಕ್ಕಂಥ ಈ ಒಂದು ದಾಳ ಅಂತೇಳಿ ಅನ್ಕೊಳ್ಳೋಣ, ಇದನ್ನು ಒಂದು ಕೂಡ ದಾಳ ಅಂತೇಳಿ ಅನ್ಕೊಂಡಾಗ, ಸೊ ಈ ಎಲ್ಲಾ ಸಂಖ್ಯೆಗಳು ಒಂದು ದಾಳದಲ್ಲಿ ಬಂದಿರಬೇಕು ಅಥವಾ ಈ ಎಲ್ಲಾ ಸಂಖ್ಯೆಗಳು ಒಂದು ದಾಳದಲ್ಲಿ ಬಂದಿರಬೇಕು. ಅವೇ ದಾಳಗಳೇನಾಗಿರ್ತವೆ ಅಂದ್ರೆ ಈ ತೆರೆದ ದಾಳದ ಮುಚ್ಚಿದ ದಾಳಗಳಾಗಿರ್ತವೆ. ಇಲ್ಲಿ ನೋಡಿ, ಇಲ್ಲಿ 1 5 4 ಒಂದೇ ದಾಳದಲ್ಲಿದೆನಾ? ಎಸ್, 1 5 4 ಒಂದೇ ದಾಳದಲ್ಲಿದೆ. ಹಾಗಾಗಿ ಇದು ಸರಿಯಾದ ಉತ್ತರ ಆಗಿದೆ. ಅದರ ಬದಲು 3 6 2 ಒಂದೇ ದಾಳದಲ್ಲಿ ಬಂದಿದ್ವು ಅಂತಂದ್ರೆ ಅದು ಅದರ ಉತ್ತರ ಆಗಿರ್ತಿತ್ತು. ಆಗ ಇಲ್ಲಿ ಏನಾಗಿದೆ ಅಂತಂದ್ರೆ 1 5 4 ಒಂದೇ ದಾಳದಲ್ಲಿ ಬಂದಿದ್ದಾವೆ. ಹಾಗಾಗಿ ನಮ್ಮ ಉತ್ತರ 1 5 4, that is D ನಮ್ಮ ಉತ್ತರ ಆಗಿದೆ. ಸೊ ಇನ್ನೊಂದು ಲೆಕ್ಕ ನೋಡೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥ ತೆರೆದ ದಾಳವನ್ನ ಮುಚ್ಚಿದ ದಾಳವನ್ನಾಗಿ ಮಾಡಿದಾಗ ಯಾವ ರೀತಿಯಾಗಿ ಕಾಣ್ತದೆ ಅಂತಕ್ಕಂಥ ಪ್ರಶ್ನೆಗೆ ನಾವು ಉತ್ತರವನ್ನು ನೋಡೋಣ. ಮೊದಲನೇದಾಗಿ ಈ ತೆರೆದ ದಾಳದ ವಿರುದ್ಧ ಅಥವಾ ಅಭಿಮುಖಗಳನ್ನ ಬರ್ಕೊಳ್ಳೋಣ. ಸೊ ಇಲ್ಲಿ ಸಮಚಿಹ್ನೆ ಚಿಹ್ನೆಗಳನ್ನ ಕೊಟ್ಟಿದ್ದಾರೆ. ಸಮಚಿಹ್ನೆಯ ಅಭಿಮುಖ ಚಿಹ್ನೆ ಯಾವ್ದಾಗ್ತದೆ ಅಂತಂದ್ರೆ, ನಾವು ಕಂಬ ಸಾಲನ್ನ ತೆಗೆದುಕೊಂಡಾಗ ಒಂದು ಬಾಕ್ಸ್ ಅನ್ನ ಬಿಟ್ಟು ಮುಂದಿರ್ತಕ್ಕಂಥ ಬಾಕ್ಸ್ ನ ಇರ್ತಕ್ಕಂಥ ಚಿಹ್ನೆ ಅಥವಾ ಸಂಖ್ಯೆ, ಸೊ ಈ ಬಾಕ್ಸ್ ನ ಅಭಿಮುಖ ಆಗಿರ್ತದೆ. ಇಲ್ಲಿ ಸಮಚಿಹ್ನೆಯ ಅಭಿಮುಖ ಏನಾಯ್ತು?
ಇಂಟು ಚಿಹ್ನೆ ಆಯ್ತು. ಸಮ ಚಿಹ್ನೆಯ ಅಭಿಮುಖ ಇಂಟು ಚಿಹ್ನೆ, ಭಾಗಾಕಾರದ ಅಭಿಮುಖ ಚಿಹ್ನೆ ಮೈನಸ್ ಚಿಹ್ನೆ ಆಗ್ತದೆ. ಹಾಗಾದ್ರೆ ಉಳಿದಿರ್ತಕ್ಕಂಥವು ಅಸಮ ಚಿಹ್ನೆ ಮತ್ತು ಸಂಕಲನ ಅಥವಾ ಪಾಸಿಟಿವ್ ಚಿಹ್ನೆ. ಇಲ್ಲಿ ಈ ಸಂಖ್ಯೆಗಳ ಈ ಚಿಹ್ನೆಗಳನ್ನ ಸರಿಯಾಗಿ ನೀವು ಬರ್ಕೊಳ್ರಿ. ಇಲ್ಲಿ ಸಮ ಚಿಹ್ನೆಯ ಅಭಿಮುಖ ಯಾವುದು? ಇಂಟು. ಭಾಗಾಕಾರ ಚಿಹ್ನೆಯ ಅಭಿಮುಖ ಯಾವುದು? ಮೈನಸ್ ಚಿಹ್ನೆ. ಉಳಿದಿರ್ತಕ್ಕಂಥವು ಈ ಬಾಕ್ಸ್ ಉಳಿದಿದೆ, ಈ ಬಾಕ್ಸ್ ಉಳಿದಿದೆ. ಹಾಗಾದ್ರೆ ಪ್ಲಸ್ಗೆ ಅಭಿಮುಖ ಯಾವ್ದಾಗುತ್ತೆ ಅಂತಂದ್ರೆ ಪ್ಲಸ್ನ ಅಭಿಮುಖ ಉಳಿದಿರ್ತಕ್ಕಂಥದ್ದು ಅಸಮ ಚಿಹ್ನೆ, not is equals to ಅಂತೇಳಿ ಕರಿತೀವಿ ಅದನ್ನು. ಸೊ ಇಲ್ಲಿ ಸಾಮಾನ್ಯವಾಗಿ ನಾವು ಇಲ್ಲಿರ್ತಕ್ಕಂಥ ಒಂದು ದಾಳ, ಇದು ಎ ದಾಳ ಅಂತೇಳಿ ತಗೊಂಡ್ರೆ, ಇಲ್ಲಿರ್ತಕ್ಕಂಥ ಚಿಹ್ನೆಗಳು ಬಿ ದಾಳ ಅಂತೇಳಿ ತಗೊಂಡ್ರೆ, ಈ ಮೂರು ಒಂದೇ ದಾಳದಲ್ಲಿ ಬಂದಿರಬೇಕು. ಎ ಒಂದೇ ದಾಳದಲ್ಲಿ ಬಂದಿದೇನೋ ಅಥವಾ ಬಿ ಒಂದೇ ದಾಳದಲ್ಲಿ ಬಂದಿದೇನೋ ನೋಡ್ಕೊಳ್ರಿ. ಸಮ ಚಿಹ್ನೆ, ಭಾಗಾಕಾರ ಚಿಹ್ನೆ, ಸಂಕಲನ ಚಿಹ್ನೆ ಯಾವ್ದ್ರಲ್ಲಿ ಬಂದಿದೆ ನೋಡ್ಕೊಳ್ರಿ. ಇಲ್ಲಿ ಸಮ ಚಿಹ್ನೆ ಇದೆ, ಇಂಟು ಇದೆ, ಹಾಗಾದ್ರೆ ಇದು ಆಗೋದಿಲ್ಲ. ಬಿ ನೋಡ್ರಿ, ಅಸಮ ಚಿಹ್ನೆ ಇದೆ, ಪ್ಲಸ್ ಚಿಹ್ನೆ ಇದೆ, ಅಸಮ ಚಿಹ್ನೆ ಇದೆ ಮತ್ತೆ ಪ್ಲಸ್ ಚಿಹ್ನೆ ಇದೆ. ಒಂದೇ ಅಭಿಮುಖಗಳು, ಅಭಿಮುಖಗಳೇನು ಒಂದೇ ದಳದಲ್ಲಿ ಬರೋದಿಲ್ಲ ಅಂತ ಹೇಳಿದ್ವಿ. ಹಾಗೆ ಇದು ಕೂಡ ತಪ್ಪು, ಇದು ಕೂಡ ತಪ್ಪು. ಸೊ ನೆಕ್ಸ್ಟ್ ನೋಡಿ, ಪ್ಲಸ್ ಇದೆ, ಪ್ಲಸ್ ಇದೆ, ಪ್ಲಸ್ ಇದೆ, ಪ್ಲಸ್ ಇದೆ, ಡಿವೈಡೆಡ್ ಬೈ, ಡಿವೈಡೆಡ್ ಬೈ ಇದೆ, ಮತ್ತೆ is equals ಇದೆ, is equals ಇದೆ. ಹಾಗಾದ್ರೆ ನಮಗೆ ಎ ದಾಳ ಇಲ್ಲಿದೆ, ಹಾಗಾಗಿ ಸೊ ಇದು ಸಿ ಸರಿಯಾದಂತ ಉತ್ತರ. ಡಿ ಅನ್ನು ಚೆಕ್ ಮಾಡ್ಕೊಡ್ರಿ ಒಂದ್ಸಲ, ಯಾಕಂದ್ರೆ ಇಲ್ಲಿ ಡಿವೈಡೆಡ್ ಬೈ ಇದೆ, ಡಿವೈಡೆಡ್ ಬೈ ಇದೆ, ಪ್ಲಸ್ ಚಿಹ್ನೆ ಇದೆ, ಪ್ಲಸ್ ಚಿಹ್ನೆ ಇದೆ, ಮತ್ತೆ ಮೈನಸ್ is equals to ಚಿಹ್ನೆ ಇರಬೇಕಾಗಿತ್ತು, ಸಮ ಚಿಹ್ನೆ ಇರಬೇಕಾಗಿತ್ತು. ಇಲ್ಲಿ ಏನಿದೆ? ಮೈನಸ್ ಚಿಹ್ನೆ ಇದೆ, ಹಾಗಾಗಿ ಡಿ ಕೂಡ ಆಗೋದಿಲ್ಲ. ಈ ರೀತಿಯಾಗಿ ಬಂದಿರತಕ್ಕಂತ ಪ್ರಶ್ನೆಗಳಿಗೆ ನೀವು ಸರಿಯಾಗಿ ಉತ್ತರಿಸುವುದನ್ನ ಈ ರೀತಿಯಾಗಿ ಕಲಿಬೇಕು. ಇದು ನಿಮ್ಗೆ ಇಷ್ಟ ಅನ್ಸಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ಹಂಚಿ ಅಂತ ಹೇಳ್ತಾ, ಈ ದಾಳಗಳ ಮೇಲೆ 3 ವಿಡಿಯೋಗಳನ್ನ ಮಾಡಿದ್ದೀನಿ. ಪ್ರತಿಯೊಂದನ್ನ ಸ್ಕಿಪ್ ಮಾಡದೆ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಮ್ಮ ವಿಡಿಯೋ 3 ವಿಡಿಯೋಗಳನ್ನ ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚಿಕೊಳ್ಳಿ. ಇದು ಕೇಂದ್ರ ಸರ್ಕಾರಿ ಉದ್ಯೋಗದ ಸಲುವಾಗಿ ಪರೀಕ್ಷೆಗಳನ್ನ ಬರೆಯುವವರಿಗೆ ಬಹು ಉಪಯುಕ್ತ. ಹಾಗೇನೆ NMMS 8ನೇ ತರಗತಿಯ ವಿದ್ಯಾರ್ಥಿಗಳಿಗೂ ಕೂಡ, ಮತ್ತೆ ರಾಜ್ಯ ಸರ್ಕಾರಿಯ ಪರೀಕ್ಷೆಗಳಿಗೂ ಕೂಡ, ಅನೇಕ ಹುದ್ದೆಗಳಿಗೆ ಕೂಡ ಇದು ಅವಶ್ಯಕವಾಗಿದ್ದು, ಸೊ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಯಾರು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ತಾವೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಮ್ಮನ ಆಸೆ ಅಪ್ಪನ ಕನಸು, ತಮ್ಮೆಲ್ಲರ ಅಮ್ಮನ ಆಸೆ ಮತ್ತು ಅಪ್ಪನ ಕನಸುಗಳನ್ನ ತಾವು ಈಡೇರಿಸಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದೀವಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.